ಪರಿಸರ ಗೀತೆಯನ್ನ ಹಾಡುವುದರೊಂದಿಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ. ನೋಡು ಬಾ ಮಲೆನಾಡ ಮಲೆನಾಡ ಮಾ ಮರದ ಕೋಗಿಲೆ ಹಾಡ.
ಪ್ರಾಧ್ಯಾಪಕರು ಕಷ್ಟಪಟ್ಟು ನಮ್ಮ ಶಾಲೆನ PM Shri ಯೋಜನೆ ಅಡಿ ತಂದಿದ್ದಾರೆ. ಅದು ತುಂಬಾ ಎಲ್ಲ ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ತರುವಂತ ವಿಚಾರ.
ಜೋರಾದ ಚಪ್ಪಾಳೆ.
ಯಾಕಂದ್ರೆ ನಾನು ಕೇಳಿದೆ, ಈ PM Shri ಯೋಜನೆ ಅಡಿ ಏನೇನು ಅನುಕೂಲ ಸಿಗುತ್ತೆ ಅಂತ ನಾನು ಕೇಳಿದೆ. ಕೇಂದ್ರ ಸರ್ಕಾರದ ಅನುದಾನ ಏನಿದೆ, ಆ ಕೇಂದ್ರ ಸರ್ಕಾರದ ಅನುದಾನ ಮುಂದಿನ ವರ್ಷದಿಂದ ನಮ್ಮ ಶಾಲೆಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಅದು ಈ ವರ್ಷದಿಂದನೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಯಾಕಂದ್ರೆ ನಮ್ಮ ಶಾಲೆಗೆ, ಮಕ್ಕಳಿಗೆ, ಪ್ರಾಧ್ಯಾಪಕರಿಗೆ, ಮುಖ್ಯಸ್ಥರಿಗೆ ಇದೆಲ್ಲ ಒಳ್ಳೇದಾಗುತ್ತೆ ಮುಂದಿನ ದಿವಸಗಳಲ್ಲಿ.
ನೀವೆಲ್ಲ ಇದ್ದೇ ಇದ್ದೀರಾ?
LKGಯಿಂದ 7th standard ವರೆಗೂ ಏನು ಎಜುಕೇಶನ್ ಇರುತ್ತೆ, ಅದಕ್ಕೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಬಂದ್ರೆ ಬಹಳಷ್ಟು ಅನುಕೂಲಗಳು.
ಉತ್ಸವ ಎಲ್ಲಿ?
ಯಾಕಂದ್ರೆ ಲಾಸ್ಟ್ ಟೈಮು ಈಗ ಭಾಸ್ಕರ್ ಅವರು SDMC ಅಧ್ಯಕ್ಷರು ಅನ್ಸುತ್ತೆ, ಅವರು ನಮ್ಮ ಹತ್ರ ಬಂದು ಕೇಳಿದಾಗ ನಾನು MSc Thippeswamy ಅವ್ರ ಹತ್ರ ಡೆಸ್ಕ್ 45 ಡೆಸ್ಕ್ ಕೊಡ್ಸಿದ್ದೆ. ಆ ಡೆಸ್ಕ್ ಇವತ್ತೆಲ್ಲ ನೀವು ಉಪಯೋಗಿಸ್ತಾ ಇದ್ದೀರಾ. ಈಗ ಆ ಥರದ್ದು ಇನ್ನು 108 ಯೋಜನೆಗಳು. ಯಾಕಂದ್ರೆ ಈ PM Shri ಯೋಜನೆ ಅಡಿ ವರ್ಷಕ್ಕೆ ಕೋಟಿಗಟ್ಟಲೆ ಅಮೌಂಟು ನಮ್ಮ ಶಾಲೆಗೆ ಬರುತ್ತೆ.
ಗಲಾಟೆ ಮಾಡಬಾರ್ದು ಮಕ್ಕಳು, ಕೇಳಿಸ್ಕೊಳ್ಳಿ.
ಅದನ್ನು ಉಪಯೋಗಿಸ್ಕೊಂಡು ಬೇರೆ ಬೇರೆ ಡಿಜಿಟಲ್ ವ್ಯವಸ್ಥೆನಲ್ಲಿ ನಿಮಗೆ ಶಿಕ್ಷಣ ಕೊಡೋದಕ್ಕೆ ವ್ಯವಸ್ಥೆ ಆಗುತ್ತೆ. ಡಿಜಿಟಲ್ ಅಂದ್ರೆ ಈಗ ಕಂಪ್ಯೂಟರ್ ಉಪಯೋಗಿಸ್ಕೊಂಡು ಮಕ್ಕಳಿಗೆ ಅದ್ರ ಮುಖಾಂತರನೇ ಟೀಚಿಂಗ್ ಮಾಡ್ಬೋದು. ಹಾಗಾಗಿ ಏನು ಈಗ ಪ್ರೈವೇಟ್ ಸ್ಕೂಲ್ಗಳಲ್ಲಿ ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೂ ಸಿಗುತ್ತೆ, ಈ ಶಾಲೆಯಲ್ಲಿ ಸಿಗುತ್ತೆ ಅಂತ ಈ ಮುಖಾಂತರ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಶತಮಾನೋತ್ಸವ ಕಳೆದಿರೋಂಥ ಶಾಲೆ ಇದು. ಸಾಮಾನ್ಯ 100 ವರ್ಷ ಕಳೆದು, ಯಾಕಂದ್ರೆ ನಾವು ಕೂಡ ಇದೇ ಶಾಲೆಯಲ್ಲಿ ಓದಿರೋಂಥವ್ರು. ಹಾಗಾಗಿ ತುಂಬಾ ಅಡಿಪಾಯ ಚೆನ್ನಾಗಿದೆ ಆ ಶಾಲೆಗೆ. ಆ ಶಾಲೆಯಲ್ಲಿ ಯಾರ್ಯಾರು ಓದಿದಾರೋ ಎಲ್ಲೆಲ್ಲ ಒಳ್ಳೆ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಒಳ್ಳೊಳ್ಳೆ ಇದಾಗಿದ್ದಾರೆ. ಆ ಅಡಿಪಾಯ ತುಂಬಾ ಚೆನ್ನಾಗಿದೆ. ಹಾಗಾಗಿ ನೀವು ಕೂಡ ದೊಡ್ಡವರಾದ್ಮೇಲೆ ಒಳ್ಳೊಳ್ಳೆ ಉನ್ನತ ಸ್ಥಾನಕ್ಕೆ ಹೋಗಿ, ಒಳ್ಳೊಳ್ಳೆ ಕೆಲ್ಸಕ್ಕೆ ಹೋಗಿ, ಒಳ್ಳೆ ಉದ್ಯೋಗ ಮಾಡಿ ಅಂತ ನಾನು ಕೂಡ ಭಾವಿಸ್ತೇನೆ.
ತಾನೇ SLR ರಂಗನಾಥಣ್ಣವರು ಹೇಳಿದ್ರು, ನಮ್ಮಲ್ಲಿ PM Shri ಒಂದು ಏನು ಶಾಲೆ ಹೊಸದಾಗಿ ಓಪನ್ ಆಗ್ತಾ ಇದೆ, ಅದು ಈ ವರ್ಷದಿಂದಾನೇ ಆಗ್ತಾ ಇದೆ. ಏನು ನಿಮ್ಗೆ ಜೂನ್ ಇಂದ ಶಾಲೆ ಪ್ರಾರಂಭ ಆಗುತ್ತೆ, ಆಗಿಂದಾನೇ ನಮ್ಮಲ್ಲಿ LKG UKG ಆ ಒಂದು ತರಗತಿಗಳು ಕೂಡ ಶೀಘ್ರವಾಗಿ ಪ್ರಾರಂಭ ಆಗ್ತಾ ಇದೆ. ಏನು ನೀವು ನಿಮ್ಮ ಮಕ್ಕಳನ್ನ ಪ್ರೈವೇಟ್ ಕಾನ್ವೆಂಟ್ಗಳಿಗೆ ಕಳಿಸ್ಬೇಕು ಅನ್ನೋ ಕನಸಿದೆ, ಆ ಪ್ರೈವೇಟ್ ಕಾನ್ವೆಂಟ್ ಕನಸು ಇಲ್ಲಿ ನನ್ಸಾಗ್ತಿದೆ. ಇದು ನನ್ನ ಎಷ್ಟೋ ದಿನದ ಕನಸು, ಈ ಶಾಲೆಯಲ್ಲಿ ಕಾನ್ವೆಂಟ್ ಕಾಣಬೇಕು ಮತ್ತೆ ನಮ್ಮ ಶಾಲೆ ಕಾನ್ವೆಂಟ್ ಈಕ್ವಲ್ ಆಗಿರ್ಬೇಕು ಅಂತ. ಪ್ರತಿಯೊಬ್ರು ಹೇಳ್ತಾರೆ ಇಲ್ಲಿ ಪ್ರೈವೇಟ್ ಕಾನ್ವೆಂಟ್ ಓದ್ದವ್ರು ಮಾತ್ರ ಬುದ್ಧಿವಂತ, ಏನೋ ರ್ಯಾಂಕಿಂಗು ಮತ್ತೊಂದು ಕೆಲಸಗಳು ಅಂತ. ಎಲ್ಲಾರು ಒಂದ್ ತಿಳ್ಕೊಂಡಿರಿ, ಸರ್ಕಾರಿ ಶಾಲೆ ಗತ್ತು ಎಲ್ಲರಿಗೂ ಗೊತ್ತು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇಲ್ಲಿ ಯಾರು ನಿಯತ್ತಾಗಿ ಓದಿರ್ತಾನೆ ಅವನಿಗೆ ಎಲ್ಲೇ ಹೋದ್ರು ಸೇವೆ ಮಾಡೋ ಇರುತ್ತೆ ತಾಕತ್ತು. ಇದನ್ನ ತಿಳ್ಕೊಂಡಿರಿ. ಬೇರೆ ಪ್ರೈವೇಟ್ MNC ಕಂಪ್ನಿಗೆ ಹೋಗಿ ಕೆಲಸ ಮಾಡೋರು ಯಾರಂದ್ರೆ ಪ್ರೈವೇಟ್ ಕಂಪ್ನಿಯವ್ರು ಮಾತ್ರ. ಏನು ಪ್ರೈವೇಟ್ ಶಾಲೆಯಲ್ಲಿ ಓದಿರ್ತಾರೆ ಅವರು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ಸ್ ಆಗ್ಬೇಕು, ಫಾರಿನರ್ಸ್ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಬಟ್ ನಮ್ ಸರ್ಕಾರಿ ಶಾಲೆಯಲ್ಲಿ ಓದಿರೋ ಮಕ್ಕಳು ನಾನು IAS ಆಗ್ಬೇಕು, IPS ಆಗ್ಬೇಕು, IFS ಆಗ್ಬೇಕು, ಇಲ್ಲೇ ಡಾಕ್ಟರ್ ಆಗ್ಬೇಕು, ಗೌರ್ಮೆಂಟ್ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಪಡ್ತಾರೆ. ಹಾಗಾಗಿ ಸರ್ಕಾರಿ ಶಾಲೆ ಗತ್ತು ಎಲ್ಲರಿಗೂ ಗೊತ್ತು.
ಈ ದಿನ ಈ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಐತೆ ಅಂದರೆ ಅದು ನಿಮ್ಮಿಂದ. ಯಾಕೆ ಅಂತಂದರೆ ನಿಮ್ಮಗಳ ಒಂದು ಸಹಕಾರ ಇಲ್ದಲೇ ಇದ್ದರೆ ನಾವು ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡೋಕ್ಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಮೊದಲನೇದಾಗಿ ನನ್ನ ಶಾಲಾ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನಿಮಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ನಡಿಬೇಕು ಅಂದ್ರೆ ಒಬ್ಬರ ಕೈಲಿ ಸಾಧ್ಯ ಆಗದ ಮಾತದು. ಎಲ್ಲರೂ ಸೇರ್ಕೊಂಡ್ರೆ ಮಾತ್ರನೇ ಆ ಒಂದು ಕಾರ್ಯಕ್ರಮಗಳಾಗೋದು. ಹಾಗಾಗಿ ಎಲ್ಲರೂ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ಧೂರಿಯಾಗಿ ನಡೀಲಿಕ್ಕೆ ಕಾರಣೀಭೂತರಾಗಿದ್ದೀರಿ. ಇನ್ನ ಒಂದು ಶುಭ ಸಮಾಚಾರ ಅಂತಂದ್ರೆ ನಮ್ಮ ಶಾಲೆ ಇನ್ನು ಮುಂದೆ PM Shri GKMHPBS Kalidasa Nagar ಅಂತೇಳಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಾದ್ಯಂತ PM Shri ಶಾಲೆ ಅಂತೇಳಿ ಗುರುತನ್ನು ಮಾಡಿಕೊಂಡಿದೆ. ಹಾಗಾಗ್ಬಿಟ್ಟು ಈ ಒಂದು ಕ್ರೆಡಿಟ್ ನಮ್ಮ ಎಲ್ಲ ಪೋಷಕ ವರ್ಗದವರಿಗೆ ಮತ್ತು ಈ ನಮ್ಮ ಶಿರಾ ನಗರದ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಎಲ್ಲರಿಗೂ ಕೂಡ ಈ ಒಂದು ಕ್ರೆಡಿಟ್ ಸಲ್ಲಬೇಕಾಗುತ್ತೆ.